ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವಾಗ ಬಂದಿದ್ದೀನಿ ಭೀಮ್ ಸಮುದ್ರ ಮೈನ್ಸ್ ಲೋಡ್ ಮಾಡೋಕ್ಕೆ BBH ಪ್ಲ್ಯಾಂಟ್ಗೆ. ಇಲ್ಲಿಂದ JSW Jindal ತೋರಣಗಲ್ಲಿಗೆ ಹೋಗೋದು. ಈಗಿದೆ ನೋಡಿ ಪ್ಲೇಸ್ ನಾವು ಲೋಡ್ ಮಾಡೋಕೆ ಹೋಗ್ತಾ ಇರೋದು. ಮಳೆ ಎಲ್ಲ ಬಂದುಬಿಟ್ಟು ಗಾಡಿ ಸ್ಲಿಪ್ ಆಗ್ತಾಯಿದೆ. ಮೇಲೆ ಇನ್ನೂ ಅಪ್ಪಿದೆ, ಅಲ್ಲಿನೂ ಭಾಳ ಕಷ್ಟ ಇದೆ ಏರೋದು. ಇದು ಮೈನ್ಸ್ ಅಂದರೆ ಕಬ್ಬಿಣದ ಪೌಡ್ರ್, ಕಬ್ಬಿಣ ಇದಾಗೋದು. ಈಗಿದೆ ನೋಡಿ ಮೇಲ್ಗಡೆ. ಇನ್ನು ಯಾವಾಗ ಲೋಡ್ ಆಗುತ್ತೆ ಗೊತ್ತಿಲ್ಲ. ಹೋಗ್ತಾ ಇದೀವಿ ಸೀರಿಯಲ್ಲಾಗಿ. ಸಿಕ್ಕಾಪಟ್ಟೆ ಗಾಡಿ ಇದ್ದಾವೆ, ಮಿನಿಮಮ್ ಒಂದು 200 ಗಾಡಿ ಇದ್ದಾವೆ. ಎಲ್ಲ ಹೋಗ್ತಾ ಇದೀವಿ ಲೈನಲ್ಲಿ. ಹಂಗೆ ಎಂಟ್ರಿ ಮಾಡಿಸ್ಬೇಕು. ಇಲ್ಲಿ ಮುಂದೆ ಗೇಟ್ ಇದೆ, ಇಲ್ಲಿ ಎಂಟ್ರಿ ಮಾಡಿಸ್ಕೊಂಡು ಹಂಗೆ ಮೇಲೆ ಹೋದರೆ ಲೋಡಿಂಗ್ ಪಾಯಿಂಟ್. ನೋಡಿ ಹೀಗಿದೆ ನೋಡಿ. ನಾನು ಎಂಟ್ರಿ ನನ್ನ ಗಾಡಿ ಹಿಂದ್ಗಡೆ ಇದೆ. ಮಳೆ ಬಂದಿಲ್ಲ ಅಂದರೆ ಇಷ್ಟೆಲ್ಲ ಬೇಗ ಲೋಡ್ ಆಗೋದು. ಮಳೆ ಬಂದುಬಿಟ್ಟಿದೆಲ್ಲ, ಗಾಡಿ ಟೈರ್ ಸ್ಲಿಪ್ ಆಗ್ತಾಯಿದೆ. ಇದೆ ನಮ್ಮ ಗಾಡಿ ನೋಡಿ, ಮೇಲ್ಗಡೆ ಜಾಮ್ ಆಗಿರೋದು. ಮಳೆನೂ ಬರ್ತಾ ಇದ್ದಂಗೆ. ಇದೇ ಗುಡ್ಡ, ಇದು ಪೇಮೆಂಟ್ಗೋಸ್ಕರ ವೇಟಿಂಗ್ ಆಗಿರೋದು. ಲೋಡ್ ಹೇಗೆ ಮಾಡೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಶೇರ್.